ಎಲ್ಲರಿಗೂ ನಮಸ್ಕಾರ. ನಾನು ಇವತ್ತು ತುಂಬ ಈಸಿಯಾಗಿ ಯಾವುದೇ ತರಹ ಸಾಸ್ ಬಳಸದೆ ರುಚಿಯಾಗಿ ವೆಜ್ ಫ್ರೈಡ್ ರೈಸ್ ಮಾಡಿದ್ದೀನಿ. ಈ ವೆಜ್ ಫ್ರೈಡ್ ರೈಸಿಗೆ ಬೇಕಾಗುವಂತಹ ಪದಾರ್ಥಗಳನ್ನು ನೋಡೋಣ ಬನ್ನಿ. ಮೊದಲನೇದಾಗಿ ನಾನು ಎರಡು ಇಂಚಿನಷ್ಟು ಶುಂಠಿ ತೊಗೊಂಡಿರೋದು, ನಾಲ್ಕು ಜವಾರಿ ಬೆಳ್ಳುಳ್ಳಿ, ಒಂದು ಎರಡು ಇಡಿಯಷ್ಟು ರಾತ್ರಿ ನೆನೆಸಿಟ್ಟಿರುವಂತಹ ಬಟಾಣಿ, ಒಂದು ನಾಲ್ಕು ಬೀನ್ಸು, ಒಂದು ಕ್ಯಾಪ್ಸಿಕಮ್ಮು ಅಂದರೆ ದೊಡ್ಡ ಸೈಜಲ್ಲಿರೋದಂತ ಒಂದು ತೊಗೊಂಡಿರೋದು, ಒಂದು ಎರಡು ಟೇಬಲ್ ಸ್ಪೂನಷ್ಟು ಮೆಣಸಿನ ಪುಡಿ, ಒಂದು ಟೇಬಲ್ ಸ್ಪೂನಷ್ಟು ಗರಂ ಮಸಾಲ, ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆ ಪೌಡ್ರು, ಮೀಡಿಯಮ್ ಗಾತ್ರದ ಎರಡು ಈರುಳ್ಳಿ, ಒಂದು ಕ್ಯಾಬೇಜ್ ಅಂದರೆ ಒಂದು ಕಾಲು ಭಾಗದಷ್ಟು ಕ್ಯಾಬೇಜ್ ತೊಗೊಂಡಿರೋದು, ಹುಣಸೆ ಹುಳಿ, ಸೌತೆಕಾಯಿ, ಒಂದು ಅರ್ಧ ಹೋಳು ನಿಂಬೆಹಣ್ಣು, ಒಂದು ಅರ್ಧ ಸೀಳಿನಷ್ಟು ಕೊತ್ತಂಬರಿ, ಒಂದು ಎರಡು ಕ್ಯಾರೆಟ್. ಇಷ್ಟು ನಾನು ತರಕಾರಿ ತರಕಾರಿಗಳನ್ನ ತೊಗೊಂಡಿರೋದು ವೆಜ್ ಫ್ರೈಡ್ ರೈಸ್ಗೆ. ನೀವು ಬೇಕಿದ್ರೆ ಎಕ್ಸ್ಟ್ರಾ ಆ್ಯಡ್ ಮಾಡ್ಕೋಬೋದು. ಈಗ ಒಂದು ಕಡಾಯಿ ಇಟ್ಟಿದ್ದೀನಿ ಒಲೆ ಮೇಲೆ. ಈಗ ನೋಡಿ ಎಣ್ಣೆ ಹಾಕಿದ್ದೀನಿ, ಅಡುಗೆ ಎಣ್ಣೆ. ಎಣ್ಣೆ ಕಾದಿದೆ. ಈಗ ಬಟಾಣಿ ಹಾಕಿಬಿಟ್ಟು ಚೆನ್ನಾಗಿ ಹುರ್ಕೊತಾ ಇರೋದು. ಚೆನ್ನಾಗಿ ಹುರಿದ್ರೆ ಚೆನ್ನಾಗಿ ಟೇಸ್ಟ್ ಇರುತ್ತೆ. ಬಟ್ ಬೇಯಿಸಿ ಹಾಕ್ತಾರೆ ಮತ್ತು ಹಸಿ ಬಟಾಣಿ ಹಾಕ್ತಾರೆ. ನಾನು ಇವೆರಡನ್ನೂ ಮಾಡ್ತಾಯಿಲ್ಲ, ಎಣ್ಣೆಯಲ್ಲೇ ಫ್ರೈ ಮಾಡ್ತಾಯಿದ್ದೀನಿ. ಈಗ ಡಬ್ ಡಬಲ್ ಕೆಲಸ ಬೇಡ ಅಂತ. ಬೆಳಗ್ಗೆ ತಿಂಡಿಗಳಿಗೆಲ್ಲ ಇದೇ ಥರ ಮಾಡಿದರೆ ಚೆನ್ನಾಗಿರುತ್ತೆ. ಈಗ ನಾನು ಅದೇ ಎಣ್ಣೆಗೆ ಜಿಂಜರ್ ಗಾರ್ಲಿಕ್ ಹಾಕ್ತಾಯಿದ್ದೀನಿ, ಅಂದರೆ ಶುಂಠಿ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿ ಸ್ವಲ್ಪ ಸ್ಮೆಲ್ ಬರ್ಬೇಕ್ರಿ, ಆ ಥರ ಬಂದಮೇಲೆ ಹಾಕ್ರಿ, ಎಲ್ಲ ತರಕಾರಿಗಳು ಚೆನ್ನಾಗಿರುತ್ತೆ. ಈಗ ಬೀನ್ಸ್ ಹಾಕಿ ಹುರಿದಿದ್ದೀನಿ. ಈಗ ಕ್ಯಾ ಈರುಳ್ಳಿ ಹಾಕಿದ್ದೀವಿ. ಈರುಳ್ಳಿ, ಬೀನ್ಸು, ತರಕಾರಿಗಳೆಲ್ಲ ಸ್ವಲ್ಪ ಫುಲ್ ಬೇಯಬಾರ್ದು, ಒಂದು ಮೀಡಿಯಮ್ಮಾಗಿ ಬೇಯಬೇಕು ರೀ. ಒಂದು ಅರ್ಧ ಭಾಗದಷ್ಟು ಬೆಂದಿರಬೇಕು. ಈಗ ಕ್ಯಾರೆಟ್ ಹಾಕಿದ್ದೀನಿ, ಕ್ಯಾಬೇಜು ಹಾಕ್ತಾ ಇರೋದು ನೋಡಿ. ಕ್ಯಾಬೇಜ್ ಹಾಕಿ ಆದಮೇಲೆ ಸ್ವಲ್ಪ ಕಲಿಸ್ಕೊಂಡು ಈಗ ನಾವು ಟೇಸ್ಟಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ನಾನು ಆಲ್ರೆಡಿ ಎನ್ ಅನ್ನಕ್ಕೆ ಹಾಕಿದ್ದೀನಿ, ಹಾಗಾಗಿ ತರಕಾರಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ನಾನು ಉಪ್ಪು ಹಾಕ್ತಾ ಇರೋದು. ನೋಡಿ ಚೆನ್ನಾಗಾಗಿದೆ ಅಲ್ವಾ? ಈ ಥರ ಎಲ್ಲ ಚೆನ್ನಾಗಿ ಕಲಸಾದ್ಮೇಲೆ ರಾತ್ರಿ ನೆನೆಸಿಟ್ಟಿರುವಂಥ ಬಟಾಣಿನ ಹುರಿದಿಟ್ಕೊಂಡಿದ್ನಲ್ಲ ಎಣ್ಣೆಯಲ್ಲಿ, ಅದು ಹಾಕಿದ್ದೀನಿ. ಈಗ ನೋಡಿ ಇದಕ್ಕೆ ನಾನು ಕ್ಯಾಪ್ಸಿಕಮ್ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಕಲಸ್ಕೊಂಡಾದ್ಮೇಲೆ ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆ ಪೌಡ್ರ್ ಹಾಕಿದ್ದೀನಿ. ಈಗ ನೋಡಿ ಇದೆಲ್ಲ ಹಾಕಿ ಚೆನ್ನಾಗಿ ಕಲಸಿ ಇಷ್ಟು ಬೆಂದರೆ ಸಾಕು, ಒಂದು ಎಪ್ಪತ್ತೈದು ಪರ್ಸೆಂಟೇಜ್ ಬೆಂದರೆ ಸಾಕು ವೆಜ್ ಫ್ರೈಡ್ ರೈಸ್. ಜಾಸ್ತಿ ಏನು ಬೇಯೋದು ಬೇಡ. ನೋಡಿ ತರಕಾರಿ ತಿನ್ನಲ್ದರಿಗೆ ಈ ಥರ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ನಾನು ಒಂದು ಮೂರು ಜನಕ್ಕೆ ಆಗಷ್ಟು ಹುಳಿ ರೆಡಿ ಮಾಡಿ ಇಟ್ಟಿರೋದು, ನಾನು ಅಷ್ಟೇ ಮಾಡ್ಕೊಂಡಿರೋದು. ನೋಡಿ ಇಷ್ಟು ನಾನು ಅಂದರೆ ಸ್ವಲ್ಪ ಸ್ಮೂತಾಗಿ ಬೇಯಿಸ್ಕೊಂಡಿರೋದು ಅನ್ನನ. ಹಾಗಾಗಿ ನೀವು ಬೇಕಾದರೆ ನಿಮ್ಗೆ ಯಾವ ಥರ ಬೇಕೋ ಆ ಥರ ಬೇಯಿಸ್ಕೊಳ್ರಿ. ಈಗ ನೋಡಿ ಎರಡು ಟೇಬಲ್ ಸ್ಪೂನಷ್ಟು ಮೆಣಸಿನ ಪುಡಿ ಹಾಕಿದ್ದೀನಿ, ಒಂದು ಟೇಬಲ್ ಸ್ಪೂನಷ್ಟು ಗರಂ ಮಸಾಲ, ಹುಣಸೆ ಹುಳಿ ಇತ್ತಲ್ಲ ಅದು ಹಾಕಿದ್ದೀನಿ. ನಾನು ಸಾಸ್ ಬಳಸ್ತಾ ಇಲ್ಲ, ಸಾಸ್ ಬದಲು ಹುಣಸೆ ಹುಳಿ ಬಳಸ್ತಾ ಇರೋದು. ನೋಡಿ ಈಗ ಚೆನ್ನಾಗಿ ಕಲಿಸ್ಕೋಬೇಕು. ಚೆನ್ನಾಗಿ ವೈಟ್ ಕಾಣಬಾರ್ದು, ಆ ಥರ ವೈಟ್ ವೈಟ್ ಕಾಣಲ್ದಂಗೆ ಚೆನ್ನಾಗಿ ಕಲಿಸ್ಕೊಂಡಾದ್ಮೇಲೆ ನೋಡಿ ತುಂಬ ಚೆನ್ನಾಗಿದೆ. ಈ ಥರನೇ ಮನೆಯಲ್ಲೇ ಮಾಡ್ಕೊಳ್ಳಿ. ಹೊರಗಡೆ ಹೋಗಿ ಹೋಗಿ ಆ ಸಾಸ್ ಈ ಸಾಸ್ ಅಂತೇಳಿ ಎಲ್ಲ ಹಾಕಿರ್ತಾರೆ, ಅದೇ ಸ್ವಲ್ಪ ರುಚಿಯಾಗಿರುತ್ತೆ, ಬಟ್ ಅದಕ್ಕಿಂತನೂ ರುಚಿಯಾಗಿರುತ್ತೆ. ಮನೆಯಲ್ಲಿ ಇದೇ ಥರನೇ ಪ್ರಯೋಗ ಮಾಡಿರಿ, ತುಂಬ ಚೆನ್ನಾಗಿರುತ್ತೆ. ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ ರೀ. ಆ ಥರನೇ ಟ್ರೈ ಮಾಡಿ.
ಅಂದರೆ ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿದೆ ಅಲ್ವಾ? ಹಾಗಾಗಿ ಹೊರಗಡೆ ಫುಡ್ಡನ್ನು ಆದಷ್ಟು ಅವಾಯ್ಡ್ ಮಾಡಿ ಈ ಥರ ಪ್ರಯೋಗ ಮಾಡಿ ತಿನ್ನಿರಿ, ತುಂಬ ರುಚಿಯಾಗಿರುತ್ತೆ. ನೋಡೋಕ್ಕೂ ಅಷ್ಟೇ ಚೆನ್ನಾಗಿದೆ, ಟೇಸ್ಟೂ ಅಷ್ಟೇ ಚೆನ್ನಾಗಿದೆ. ನಾನು ಇದನ್ನು ಇವತ್ತು ನನ್ನ ಮಗಳಿಗೆ ಲಂಚ್ ಬಾಕ್ಸಿಗೆ ಕಟ್ತಾಯಿದ್ದೀನಿ. ಬೆಳಗ್ಗೆ ಬ್ರೇಕ್ಫಾಸ್ಟೂ ಇದೆ, ಲಂಚ್ ಬಾಕ್ಸಿಗೆ ಇದನ್ನೇ ಕಟ್ತಾಯಿದ್ದೀನಿ, ಅವಳಿಗೋಸ್ಕರ ಮಾಡಿರೋದು. ಬನ್ನಿ, ಈ ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.